ನಮಸ್ಕಾರ. ಇವತ್ತು ನಾವು ಮಾತಾಡಕ್ ಹೊರಟಿರೋ ವಿಷಯ ಸತ್ಸಂತಾನಕ್ಕಾಗಿ ಪ್ರಾರ್ಥನೆ. ನಮ್ಮ ಸಂಸ್ಕೃತಿಯಲ್ಲಿ ಗೃಹಸ್ಥಾಶ್ರಮಕ್ಕೆ, ಆಮೇಲೆ ಸಂತಾನ ಪರಂಪರೆಗೆ ಒಂದು ಆಮ್, ವಿಶೇಷವಾದ ಸ್ಥಾನ ಇದೆ.
ಹೌದು, ಪ್ರಜಾತಂತ್ರವನ್ನು ತುಂಡರಿಸಬೇಡ ಅಂತ ತೈತೀರಿಯ ಉಪನಿಷತ್ನಲ್ಲೇ ಒಂದು ಮಾತು ಬರುತ್ತೆ.
ಕರೆಕ್ಟ್. ಅಂದ್ರೆ ಒಳ್ಳೆ ಸಂತಾನವನ್ನು ಪಡೆದು ವಂಶವನ್ನು ಮುಂದುವರಿಸೋದು ಒಂದು ದೊಡ್ಡ ಕರ್ತವ್ಯ ಅಂತಾನೆ ಪರಿಗಣಿಸಲಾಗಿದೆ ಅಲ್ವಾ?
ಖಂಡಿತ. ಆದರೆ ಇವತ್ತು ನಾವು ಕೇವಲ ಆ ಕರ್ತವ್ಯದ ಬಗ್ಗೆ ಮಾತಾಡ್ತಾ ಇಲ್ಲ. ಅದರ ಹಿಂದೆ ಇರೋ ಒಂದು ಆಳವಾದ ಆಧ್ಯಾತ್ಮಿಕ ಪ್ರಕ್ರಿಯೆಯ ಬಗ್ಗೆ ನಮ್ಮ ಮುಂದಿರೋ ಆಕರ ಬೆಳಕು ಚೆಲ್ಲುತ್ತೆ.
ಹ್ಮ್ ಹೌದು, ಈ ಆಖರ ಬಂದಿರೋದು ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥದ ಎರಡನೇ ಸಂಪುಟದಿಂದ. ನಾವು ಚರ್ಚಿಸ್ತಿರೋ ಭಾಗದ ಹೆಸರು ಸತ್ಸಂತಾನಕ್ಕಾಗಿ ಪ್ರಾರ್ಥನೆ.
ಹ್ಮ್
ಇಲ್ಲಿ ನನ್ನ ಗಮನ ಸೆಳೆದಿದ್ದೇನಂದ್ರೆ ಗಾಯತ್ರಿ ಮಂತ್ರ. ಇದು ಬಹುತೇಕ ಎಲ್ರಿಗೂ ಗೊತ್ತಿರೋ ಮಂತ್ರ. ಆದ್ರೆ ಇದನ್ನು ಒಂದು ನಿರ್ದಿಷ್ಟ ಉದ್ದೇಶಕ್ಕೆ, ಅಂದ್ರೆ ಒಳ್ಳೆ ಸಂತಾನಕ್ಕೋಸ್ಕರ, ಒಂದು ಹೇಳ್ಬೇಕಂದ್ರೆ ಒಂದು ಪ್ರಿಸಿಷನ್ ಟೂಲ್ ತರ ಅಷ್ಟು ನಿಖರವಾಗಿ ಹೇಗೆ ಬಳಸಬಹುದು ಅನ್ನೋದನ್ನೇ ಇಲ್ಲಿ ವಿವರಿಸಿದ್ದಾರೆ.
ಹೌದು, ಇದು ಮಂತ್ರವನ್ನ ನೋಡೋ ನಮ್ಮ ದೃಷ್ಟಿಯನ್ನೇ ಬದಲಾಯಿಸುತ್ತೆ.
ಎಕ್ಸಾಕ್ಟ್ಲಿ. ಹಾಗಾದ್ರೆ ಈ ಪ್ರಾರ್ಥನೆಯ ಹಿಂದಿನ ತಂತ್ರಗಾರಿಕೆ ಏನು, ಅದರ ಮೆಕ್ಯಾನಿಕ್ಸ್ ಏನು, ಅದನ್ ಸ್ವಲ್ಪ ಆಳವಾಗಿ ನೋಡೋಣ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇದ್ರ ಮೂಲಭೂತ ಚಿಂತನೆ ಏನಂದ್ರೆ ಅದು ತುಂಬಾನೇ ಕುತೂಹಲಕಾರಿ. ಸಂತಾನ ಬೇಕು ಅಂದ್ರೆ ಅದನ್ನ ಸೃಷ್ಟಿ ಮಾಡುವ ಭಗವಂತನನ್ನೇ ಪ್ರಾರ್ಥಿಸಬೇಕು. ಇದು ಇದು ಸಹಜವಾದದ್ದು.
ಹ್ಮ್. ಹ್ಮ್.
ಆದ್ರೆ ಸುಮ್ಮನೆ ದೇವರೇ ಮಗು ಕೊಡು ಅಂತ ಕೇಳೋದಕ್ಕೂ, ಆ ಸೃಷ್ಟಿ ಪ್ರಕ್ರಿಯೆಯ ಪ್ರತಿಯೊಂದು ಹಂತದಲ್ಲಿ ಭಗವಂತ ಯಾವ್ಯಾವ ರೂಪದಲ್ಲಿ ಕೆಲಸ ಮಾಡ್ತಾನೆ ಅಂತ ತಿಳ್ಕೊಂಡು ಆ ರೂಪಗಳನ್ನ ಧ್ಯಾನಿಸಿ ಕೇಳೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಈ ಗ್ರಂಥದ ವಾದ.
ಓ, ಅಂದ್ರೆ ಪ್ರಾರ್ಥನೆಗೆ ಒಂದು ನಿರ್ದಿಷ್ಟವಾದ ಗಮನ, ಒಂದು ಫೋಕಸ್ ಇರ್ಬೇಕು ಅಂತ. ಕೇವಲ ಗುರಿಯಷ್ಟೇ ಅಲ್ಲ, ಗುರಿ ತಲುಪುವ ಮಾರ್ಗದ ಬಗ್ಗೆನೂ ಅರಿವಿರ್ಬೇಕು.
ಪರ್ಫೆಕ್ಟ್. ಉದಾಹರಣೆಗೆ ತೈತ್ತಿರಿಯ ಉಪನಿಷತ್ತಿನ ಪ್ರಕಾರ ಭಗವಂತ ಪ್ರಜಾಪತಿ, ಆನಂದ ಮತ್ತು ಅಮೃತ ಅನ್ನೋ ಮೂರು ಹೆಸರುಗಳಿಂದ ಜನನೇಂದ್ರಿಯಗಳಲ್ಲಿ ನೆಲೆಸಿ ಸಂತಾನ ಸೃಷ್ಟಿಗೆ ಕಾರಣನಾಗ್ತಾನೆ ಅಂತ ಈ ಪುಸ್ತಕ ಹೇಳುತ್ತೆ.
ಹ್ಮ್
ಇದು ಕೇವಲ ನಂಬಿಕೆ ಅಲ್ಲ, ಬದಲಾಗಿ ಒಂದು ತಾತ್ವಿಕ ಚೌಕಟ್ಟು. ಅಂದ್ರೆ ಒಂದು ಬಯೋಲಾಜಿಕಲ್ ಪ್ರೋಸೆಸ್ ಹಿಂದೆ ಒಂದು ದೈವಿಕ ಶಕ್ತಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಗುರುತಿಸುವ ಪ್ರಯತ್ನ ಇದು.
ಸರಿ, ಇದು ತಾತ್ವಿಕ ಮಟ್ಟದಲ್ಲಿ. ಆದ್ರೆ ಇದನ್ನ ಇನ್ನೂ ಹೆಚ್ಚು ಪ್ರಾಯೋಗಿಕವಾಗಿ, ಸ್ಪಷ್ಟವಾಗಿ ಹೇಗೆ ಅರ್ಥ ಮಾಡಿಕೊಳ್ಳೋದು? ಅದಕ್ಕೆ ಈ ಗ್ರಂಥದಲ್ಲಿ ಭಗವಂತನ ನಾಲ್ಕು ವಿಶಿಷ್ಟ ರೂಪಗಳ ಬಗ್ಗೆ ಮಾತಾಡಿತಾರೆ: ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ.
ಓಕೆ, ಇದನ್ನ ನಾವು ಒಂದು ಒಂದು ಮಾಡರ್ನ್ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಥರ ಯೋಚಿಸ್ಬೋದು.
ಒಂದು ಮಗುವಿನ ಸೃಷ್ಟಿ ಅನ್ನೋದೊಂದು ದೊಡ್ಡ ಪ್ರಾಜೆಕ್ಟ್ ಅಂತ ಅಂದ್ಕೊಳ್ಳೋಣ.
ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ವಿವರಿಸಿ.
ಸರಿ, ಈ ಪ್ರಾಜೆಕ್ಟಲ್ಲಿ ವಾಸುದೇವ ರೂಪ ಇದೆಯಲ್ಲ, ಅವರು ರಿಸೋರ್ಸ್ ಕ್ವಾಲಿಟಿ ಮ್ಯಾನೇಜರ್ ಇದ್ದ ಹಾಗೆ.
Quality manager.
ಹೌದು, ಅಂದ್ರೆ ವೀರ್ಯದ ಶ್ರೇಷ್ಠತೆಯನ್ನ, ಅದರ ಗುಣಮಟ್ಟವನ್ನ ನೋಡ್ಕೊಳ್ಳೋದು. ಪ್ರಾಜೆಕ್ಟ್ಗೆ ಬೇಕಾದ ಕಚ್ಚಾ ವಸ್ತು, ರಾ ಮಟೀರಿಯಲ್, ಅದು ಅತ್ಯುತ್ತಮವಾಗಿರ್ಬೇಕಲ್ವಾ? ಅದು ವಾಸುದೇವರ ಕೆಲಸ.
ಓಕೆ, ಕ್ವಾಲಿಟಿ ಕಂಟ್ರೋಲ್, ಅರ್ಥ ಆಯ್ತು. ಮುಂದಿನ ಹಂತ?
ಮುಂದೆ ಬರೋದು ಸಂಕರ್ಷಣ ರೂಪ. ಇವರು ಡಿಸೈನ್ ಮತ್ತು ಆರ್ಕಿಟೆಕ್ಚರ್ ಹಂತದ ಮುಖ್ಯಸ್ಥರು. ಅಂದ್ರೆ ಗರ್ಭದಲ್ಲಿ ಶುಕ್ಲಕ್ಕೆ ಒಂದು ರೂಪವನ್ನ, ಅಂದ್ರೆ ಭ್ರೂಣದ ಒಂದು ಬ್ಲೂಪ್ರಿಂಟ್ ಅನ್ನ ಕಲ್ಪಿಸೋದು ಇವರ ಜವಾಬ್ದಾರಿ.
ಸರಿ, ಮೊದಲು ಉತ್ತಮ ಕಚ್ಚಾ ವಸ್ತು, ಆಮೇಲೆ ಅದರ ಡಿಸೈನ್, ಆ ನಂತರ?
ನಂತರ ಪ್ರದ್ಯುಮ್ನ ರೂಪ. ಇವರು ಟೈಮಿಂಗ್ ಮತ್ತು ಲಾಜಿಸ್ಟಿಕ್ಸ್ ನೋಡ್ಕೊಳ್ತಾರೆ.
ಟೈಮಿಂಗ್.
ಹೌದು, ಗರ್ಭಾಧಾನಕ್ಕೆ ಯುಕ್ತವಾದ ಸಮಯದಲ್ಲಿ, ಯುಕ್ತವಾದ ಸ್ಥಳದಲ್ಲಿ ಮತ್ತೆ ಸರಿಯಾದ ಸನ್ನಿವೇಶದಲ್ಲಿ ಅದು ನಡೆಯುವಂತೆ ಮಾಡೋದು. ನೋಡಿ, ಯಾವುದೇ ಪ್ರಾಜೆಕ್ಟ್ ಸರಿಯಾದ ಟೈಮ್ಲೈನಲ್ಲಿ ನಡೆಯೋದು ಬಹಳ ಮುಖ್ಯ.
ಹೌದಲ್ವೇ, ಟೈಮಿಂಗ್ is everything ಅಂತಾರಲ್ಲ ಹಾಗೆ. ಕೊನೆಯದಾಗಿ ಅನಿರುದ್ಧ ರೂಪ.
ಅನಿರುದ್ಧ ರೂಪ ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ ಅಥವಾ ಕಾರ್ಯಗತಗೊಳಿಸುವ ಹಂತದ ಮುಖ್ಯಸ್ಥರು. ಅಂದ್ರೆ ಗರ್ಭಧಾರಣೆಯನ್ನ, ಆ ಫರ್ಟಿಲೈಸೇಷನ್ ಅನ್ನ ಖಚಿತಪಡಿಸಿ ಪ್ರಾಜೆಕ್ಟ್ ಅನ್ನು ಅಧಿಕೃತವಾಗಿ ಶುರು ಮಾಡೋದು.
ವಾಹ್!
ಹೀಗೆ ಪ್ರತಿಯೊಂದು ಹಂತಕ್ಕೂ ಒಬ್ಬೊಬ್ಬ ದೈವಿಕ ಸಿಇಒ ಇದ್ದ ಹಾಗೆ.
ಇದು ಅದ್ಭುತವಾದ ಹೋಲಿಕೆ. ಒಂದು ಜೈವಿಕ ಪ್ರಕ್ರಿಯೆಯನ್ನ ಒಂದು ದೈವಿಕ ಅಸೆಂಬ್ಲಿ ಲೈನ್ ತರ ವಿವರಿಸಿದ ಹಾಗೆ ಇದೆ. ಇದು ಪ್ರಾರ್ಥನೆ ಮಾಡುವಾಗ ಒಂದು ಸ್ಪಷ್ಟ ಚಿತ್ರಣ ಕೊಡುತ್ತೆ.
ಹ್ಮ್
ಆದ್ರೆ ಇಲ್ಲೊಂದು ಸಹಜವಾದ ಪ್ರಶ್ನೆ ಬರುತ್ತೆ. ಈ ಇಡೀ ಸಿಸ್ಟಮ್ ಇಷ್ಟು ಪರ್ಫೆಕ್ಟ್ ಆಗಿದ್ರೆ ಕೆಲವೊಮ್ಮೆ ಸಂತಾನ ಪ್ರಾಪ್ತಿಗೆ ಅಡೆತಡೆಗಳು ಯಾಕೆ ಬರುತ್ತೆ?
ಇದೇ ಈ ಚರ್ಚೆಯ ಅತ್ಯಂತ ಸೂಕ್ಷ್ಮವಾದ ಭಾಗ. ಈ ಗ್ರಂಥದ ಪ್ರಕಾರ ಅಂಥ ಅಡೆತಡೆಗಳಿಗೆ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಕಾರಣವಾಗಿರಬಹುದು.
ಓ.
ಅಂದರೆ ನಮ್ಮ ಇಂದಿನ ಪ್ರಯತ್ನಗಳ ನಿಯಂತ್ರಣಕ್ಕೆ ಮೀರಿದ ಕೆಲವು ಕಾರಣಗಳು ಇರಬಹುದು ಅಂತ.
ಒಂದು ನಿಮಿಷ. ಇದರ ಪ್ರಕಾರ ಪ್ರಾರ್ಥನೆ ಮಾಡಿದ್ರೂ ಫಲ ಸಿಗದಿದ್ರೆ ಅದಕ್ಕೆ ಹಿಂದಿನ ಜನ್ಮದ ಕರ್ಮ ಕಾರಣ ಅಂತ ಹೇಳಿದ ಹಾಗಾಯ್ತು. ಇದು ಕೇಳುಗರಿಗೆ ಸ್ವಲ್ಪ ನಿರಾಶಾದಾಯಕ ಅನಿಸ್ಬೋದು.
ಹ್ಮ್
ಹಾಗಾದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆಯೇ ಇಲ್ವಾ? ಈ ಕರ್ಮದ ಪಂಚದಿಂದ ಹೊರಬರೋಕೆ ಏನಾದ್ರೂ ದಾರಿ ಇದೆಯಾ?
ನಿಮ್ಮ ಪ್ರಶ್ನೆ ಬಹಳ ನ್ಯಾಯಯುತವಾದದ್ದು. ಇದು ನಿರಾಶಾದಾಯಕವಾಗಿ ಕಾಣಬಹುದು ನಿಜ, ಆದರೆ ಈ ಗ್ರಂಥವು ಪಂಚೆಯನ್ನು ಹೇಳಿ ಸುಮ್ಮನಾಗೋದಿಲ್ಲ. ಅದಕ್ಕೆ ಒಂದು ಶಕ್ತಿಶಾಲಿ ಪರಿಹಾರವನ್ನು ಸೂಚಿಸುತ್ತೆ.
ಹೌದಾ? ಏನು ಅದು?
ದುರಿತಗಳನ್ನ, ಅಂದ್ರೆ ಪಾಪಕರ್ಮಗಳನ್ನ ನಾಶ ಮಾಡುವ ಭಗವಂತನ ನರಸಿಂಹ ರೂಪವನ್ನ ಪ್ರಾರ್ಥಿಸಬೇಕು ಅಂತ ಹೇಳಲಾಗಿದೆ. ಮತ್ತು ಈ ಕರ್ಮದೋಷ ನಿವಾರಣೆಗೆ ಮುಖ್ಯ ಪ್ರಾಯಶ್ಚಿತ್ತವೇ ಗಾಯತ್ರಿ ಜಪ.
ಓಕೆ, ಹಾಗಾದ್ರೆ ಗಾಯತ್ರಿ ಮಂತ್ರ ಇಲ್ಲಿ ಒಂದು ಆ, ಒಂದು ಸೊಲ್ಯೂಷನ್ ಆಗಿ ಬರುತ್ತೆ. ಬೇರೆ ಎಷ್ಟೋ ಮಂತ್ರಗಳಿದ್ರೂ ಗಾಯತ್ರಿಗೆ ಯಾಕಿಷ್ಟು ಪ್ರಾಮುಖ್ಯತೆ? ಯಾಕೆಂದ್ರೆ ಗಾಯತ್ರಿ ಮಂತ್ರವು ಇಡೀ ವೇದಗಳ ಸಾರವನ್ನೇ ಒಳಗೊಂಡಿದೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಇದು ಅತ್ಯಂತ ಶಕ್ತಿಶಾಲಿ. ಆದ್ರೆ ಇಲ್ಲಿ ಒಂದು ಬಹುಮುಖ್ಯವಾದ ಪದವಿದೆ, ಅನುಸಂಧಾನ. ಅನುಸಂಧಾನ.
ಹೌದು, ಸಂತಾನ ಸೃಷ್ಟಿಯಲ್ಲಿ ಆ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ತಂಡದ ಪಾತ್ರದ ಬಗ್ಗೆ ಸರಿಯಾದ ಅನುಸಂಧಾನ, ಅಂದ್ರೆ ಚಿಂತನಾಶೀಲ ಗಮನವನ್ನ ಇಟ್ಕೊಂಡು ಈ ಜಪವನ್ನ ಮಾಡಿದಾಗ ಅದರ ಪರಿಣಾಮ ಹಲವು ಪಟ್ಟು ಹೆಚ್ಚಾಗಿರುತ್ತೆ ಅಂತ ಈ ಪುಸ್ತಕದ ವಾದ.
ಅನುಸಂಧಾನ ಈ ಪದವನ್ನು ಸ್ವಲ್ಪ ಬಿಡಿಸಿ ಹೇಳಿ. ಅಂದ್ರೆ ಕೇವಲ ಮಂತ್ರದ ಅರ್ಥ ತಿಳಿದು ಹೇಳೋದಾ ಅಥವಾ ಅದಕ್ಕಿಂತ ಹೆಚ್ಚಾ? ಮಂತ್ರ ಹೇಳುವಾಗ ಮನಸ್ಸಿನಲ್ಲಿ ನಾವು ಈಗ ಮಾತಾಡಿದ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ನ ಒಂದು ಸಿನಿಮಾ ಓಡ್ಬೇಕಾ? ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಈ ಗ್ರಂಥ ಹೇಳುತ್ತಾ?
ಹೌದು, ಸಿನಿಮಾ ಓಡಬೇಕು ಅನ್ನೋದು ಒಂದ್ ರೀತಿಯಲ್ಲಿ ಸರಿ. ಅನುಸಂಧಾನ ಅಂದ್ರೆ ಕೇವಲ ಪದದ ಅರ್ಥ ತಿಳಿಯೋದಲ್ಲ, ಬದಲಾಗಿ ನಮ್ಮ ಉದ್ದೇಶವನ್ನ ಮಂತ್ರದ ಪ್ರತಿಯೊಂದು ಪದದ ಶಕ್ತಿಯೊಂದಿಗೆ ಪ್ರಜ್ಞಾಪೂರ್ವಕವಾಗಿ ಜೋಡಿಸುವುದು.
ಹ್ಮ್.
ಹೇಗೆ ಅಂದ್ರೆ, ಒಂದು ಸಾಮಾನ್ಯ ಲೇಸರ್ ಕಿರಣವನ್ನ ಕೇಂದ್ರೀಕರಿಸಿ ವಜ್ರವನ್ನ ಕತ್ತರಿಸ್ತಾರಲ್ಲ, ಹಾಗೆ ನಮ್ಮ ಚಿಂತನೆಯನ್ನ ಒಂದು ನಿರ್ದಿಷ್ಟ ಅರ್ಥದ ಮೇಲೆ ಫೋಕಸ್ ಮಾಡಿ ಮಂತ್ರದ ಶಕ್ತಿಯನ್ನ ಒಂದು ನಿರ್ದಿಷ್ಟ ಗುರಿಯೆಡೆಗೆ ಹರಿಸುವುದು.
ಅದ್ಭುತ. ಹಾಗಾದ್ರೆ ಆ ಸಾರ್ವತ್ರಿಕ ಗಾಯತ್ರಿ ಮಂತ್ರವನ್ನು ಸತ್ಸಂತಾನಕ್ಕಾಗಿ ಒಂದು ನಿಖರವಾದ ಸಾಧನವಾಗಿ ರೀ-ಇಂಜಿನಿಯರ್ ಮಾಡೋದು ಹೇಗೆ ಅಂತ ನೋಡೋಣ. ಅದರ ಪ್ರತಿಯೊಂದು ಪದಕ್ಕೂ ಇಲ್ಲಿ ಒಂದು ಹೊಸ ನಿರ್ದಿಷ್ಟ ಅರ್ಥ ಸಿಗುತ್ತೆ ಅಲ್ವಾ? ತತ್ ಅನ್ನೋ ಪದದಿಂದ ಶುರು ಮಾಡೋಣ.
ಖಂಡಿತ. ತತ್ತಂದ್ರೆ ಸಾಮಾನ್ಯವಾಗಿ ಆ ಅಥವಾ ಆ ಭಗವಂತ ಅಂತ ಅರ್ಥ. ಆದರೆ ಇಲ್ಲಿನ ಅನುಸಂಧಾನದಲ್ಲಿ ಎಲ್ಲ ಕಾಲ ಮತ್ತು ದೇಶಗಳಲ್ಲಿ ಇರುವನು, ವಿಶೇಷವಾಗಿ ಗರ್ಭಾಧಾನದ ನಿರ್ದಿಷ್ಟ ಕಾಲ ಮತ್ತು ದೇಶದಲ್ಲಿಯೂ ಇದ್ದು ಅನುಕೂಲ ಮಾಡುವ ಭಗವಂತ ಅಂತ ವಿಶೇಷವಾಗಿ ಅರ್ಥೈಸಲಾಗಿದೆ.
ಓಹೋ, ಅಂದ್ರೆ ಒಂದು ಸರ್ವವ್ಯಾಪಿ ಶಕ್ತಿಯನ್ನು ಒಂದು ನಿರ್ದಿಷ್ಟ ಘಟನೆಗೆ, ಒಂದು ನಿರ್ದಿಷ್ಟ ಸಮಯಕ್ಕೆ ಆಹ್ವಾನಿಸುವುದು. ಆ ಭಗವಂತ ಅನ್ನೋದು ಈ ಕ್ಷಣದಲ್ಲಿ ಈ ಕಾರ್ಯಕ್ಕಾಗಿ ಇರುವ ಭಗವಂತ ಅಂತ ಆಗುತ್ತೆ. ಸರಿ, ಮುಂದೆ ಸವಿತುಹ. ಸವಿತೃ ಅಂದ್ರೆ ಸೃಷ್ಟಿಕರ್ತ.
ಹೌದು, ಇಲ್ಲಿ ಜಗತ್ತನ್ನು ಸೃಷ್ಟಿಸುವವನು ಮತ್ತು ವಿಶೇಷವಾಗಿ ಪ್ರದ್ಯುಮ್ನ ರೂಪದಿಂದ ತಂದೆ ತಾಯಿಯರಲ್ಲಿ ಪ್ರೇಮವನ್ನು ಹುಟ್ಟಿಸಿ ಅವರ ಮೂಲಕ ಸೃಷ್ಟಿಕಾರ್ಯ ಮಾಡುವವನು ಅಂತ ಅರ್ಥ. ಇದು ಕೇವಲ ಭೌತಿಕ ಸೃಷ್ಟಿಯಲ್ಲ, ಅದರ ಹಿಂದಿನ ಭಾವನಾತ್ಮಕ ಪ್ರೇರಣೆಯನ್ನು ಒಳಗೊಂಡಿದೆ.
ಹ್ಮ್ ನಮ್ಮ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಭಾಷೆಯಲ್ಲಿ ಹೇಳೋದಾದ್ರೆ ಟೈಮಿಂಗ್ ಮತ್ತೆ ಲಾಜಿಸ್ಟಿಕ್ಸ್ ನೋಡಿಕೊಳ್ಳುವ ಪ್ರದ್ಯುಮ್ನ ರೂಪದ ಕೆಲ್ಸ ಇದು.
ಕರೆಕ್ಟ್.
ಆಮೇಲೆ ವರೇಣ್ಯಂ.
ವರೇಣ್ಯಂ ಅಂದ್ರೆ ಶ್ರೇಷ್ಠವಾದದ್ದು.
ಎಲ್ಲಾ ಗುಣಗಳಿಂದ ಶ್ರೇಷ್ಠನಾದವನು ಮತ್ತು ವಿಶೇಷವಾಗಿ ಸಂತಾನವನ್ನು ಅನುಗ್ರಹಿಸುವ ಗುಣದಿಂದ ಶ್ರೇಷ್ಠನಾದವನು ಅಂತ ಇದರ ಅರ್ಥ. ಇಲ್ಲಿ ಭಗವಂತನ ಅನೇಕ ಗುಣಗಳಲ್ಲಿ ಸಂತಾನವನ್ನು ಕೊಡುವ ಗುಣಕ್ಕೆ ವಿಶೇಷ ಪ್ರಾಧಾನ್ಯತೆ ನೀಡಲಾಗಿದೆ. ನನಗೆ ಬೇಕಾಗಿರುವುದು ನಿನ್ನ ಈ ನಿರ್ದಿಷ್ಟ ಗುಣ ಅಂತ ಕೇಳಿದ ಹಾಗೆ.
ಇಲ್ಲಿಂದ ವಿಷಯ ನಿಜವಾಗಿಯೂ ಆಳವಾಗ್ತಿದೆ. ಮುಂದಿನ ಪದ ಭರ್ಗಃ. ಇದರ ಸಾಮಾನ್ಯ ಅರ್ಥ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ.
ಹೌದು, ಆದರೆ ಇಲ್ಲಿ ಎರಡು ಅತ್ಯಂತ ಶಕ್ತಿಯುತವಾದ ಅರ್ಥಗಳನ್ನು ಕೊಟ್ಟಿದ್ದಾರೆ. ಒಂದು, ಸಂತಾನಕ್ಕೆ ಅಡ್ಡಿಯಾಗುವ ಪ್ರಾರಬ್ಧ ಕರ್ಮವನ್ನ ತನ್ನ ನರಸಿಂಹ ರೂಪದಿಂದ ನಾಶ ಮಾಡುವವನು. ಇದು ನಾವು ಮೊದಲು ಚರ್ಚಿಸಿದ ಅಡೆತಡೆಗಳ ನಿವಾರಣೆಗೆ ನೇರವಾಗಿ ಕನೆಕ್ಟ್ ಆಗುತ್ತೆ.
ಓಕೆ, ಅಂದ್ರೆ ಭರ್ಗಃ ಅನ್ನೋದು ಒಂದ್ ರೀತಿಯ ಆಧ್ಯಾತ್ಮಿಕ ಆಂಟಿವೈರಸ್ ಇದ್ದ ಹಾಗೆ, ಕರ್ಮದ ಅಡೆತಡೆಗಳನ್ನ ತೆಗೆದುಹಾಕುತ್ತೆ. ಇದ್ರ ಎರಡನೇ ಅರ್ಥ ಇನ್ನೂ ಆಳವಾಗಿದೆ ಅಂತ ಹೇಳಿದ್ರಿ, ಅದು ಯಾವುದು?
ಎರಡನೇ ಅರ್ಥ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ ಈ ನಾಲ್ಕು ರೂಪಗಳನ್ನು ಪ್ರೇರೇಪಿಸುವ ಮೂಲ ಶಕ್ತಿ. ಅಂದ್ರೆ ನಮ್ಮ ಇಡೀ ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ತಂಡದ ಹಿಂದಿರುವ ಚಾಲಕ ಶಕ್ತಿ. ಆ ನಾಲ್ಕು ಸಿಇಒಗಳಿಗೂ ಬಾಸ್ ಇದ್ದ ಹಾಗೆ.
ಅಬ್ಬಾ, ಇದು ಅದ್ಭುತ! ಅಂದ್ರೆ ಇಡೀ ಸೃಷ್ಟಿ ಪ್ರಕ್ರಿಯೆಯ ನಾಲ್ಕು ಹಂತಗಳು ಮತ್ತೆ ಅದಕ್ಕೆ ಅಡ್ಡಿ ಬರೋ ಕರ್ಮ, ಇವೆಲ್ಲದರ ನಿಯಂತ್ರಣ ಒಂದೇ ಪದ ಭರ್ಗಹದಲ್ಲಿದೆ ಅಂತ ಆಯ್ತು. ಇದು ಇಡೀ ಸಿಸ್ಟಮ್ನ ಮಾಸ್ಟರ್ ಸ್ವಿಚ್ ತರ ಕೇಳಿಸ್ತಿದೆ.
ಖಂಡಿತವಾಗಿ, ಅದೇ ಇದರ ವಿಶೇಷತೆ. ನಂತರ ದೇವಸ್ಯ ಅಂದರೆ ದೇವನ. ಇದನ್ನು ಉಪನಿಷತ್ತುಗಳಿಗೆ ಸಂಪರ್ಕಿಸಲಾಗಿದೆ. ಉಪನಿಷತ್ತುಗಳಲ್ಲಿ ಪ್ರಜಾಪತಿ, ಅಮೃತ, ಆನಂದ ಎಂಬ ಹೆಸರುಗಳಿಂದ ಹೊಗಳಿಸಿಕೊಳ್ಳುವನು ಎಂಬ ಅರ್ಥ.
ಹ್ಮ್ ಇದು ನಾವು ಮೊದಲು ಮಾತಾಡಿದ ಜನನೇಂದ್ರಿಯಗಳಲ್ಲಿ ನೆಲೆಸಿರುವ ದೈವಿಕ ಶಕ್ತಿಗೆ ಪುಷ್ಟಿ ಕೊಡುತ್ತೆ.
ಹೌದು.
ಸರಿ, ಮಂತ್ರದ ಮುಂದಿನ ಭಾಗ ಧೀಮಹಿ, ನಾವು ಧ್ಯಾನಿಸುತ್ತೇವೆ. ನಾವು ಏನನ್ನು ಧ್ಯಾನಿಸುತ್ತೇವೆ? ಇಲ್ಲಿ ಅನುಸಂಧಾನ ಏನು?
ಶಾಸ್ತ್ರಗಳಿಂದ ತಿಳಿದುಕೊಂಡ ಹಾಗೆ ಸಂತಾನ ಸೃಷ್ಟಿಯ ಹಿಂದಿನ ನಿಜವಾದ ಶಕ್ತಿಯಾದ ನಮ್ಮ ಪ್ರಾಜೆಕ್ಟಿನ ಎಲ್ಲಾ ಹಂತಗಳನ್ನು ನಡೆಸುವ ಮತ್ತು ಅಡೆತಡೆಗಳನ್ನು ನಿವಾರಿಸುವ ಆ ಭರ್ಗಃ ಸ್ವರೂಪಿಯಾದ ಭಗವಂತನನ್ನ ನಾವು ಧ್ಯಾನಿಸುತ್ತೇವೆ ಎಂಬುದು ಇದರ ಅನುಸಂಧಾನ. ಇದು ಕೇವಲ ಧ್ಯಾನವಲ್ಲ, ಜ್ಞಾನಪೂರ್ವಕವಾದ ಅರಿವಿನಿಂದ ಕೂಡಿದ ಧ್ಯಾನ. ಮತ್ತು ಕೊನೆಯ ಅತ್ಯಂತ ಪ್ರಮುಖ ಭಾಗ, ಧಿಯೋ ಯೋನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನು ಪ್ರೇರೇಪಿಸಲಿ. ಇಲ್ಲಿ ಬುದ್ಧಿಯ ಪ್ರೇರಣೆ ಅಂದ್ರೇನು? ಇದು ತುಂಬಾ ಆಕ್ಷನಬಲ್, ಪ್ರಾಯೋಗಿಕವಾಗಿರಬೇಕು ಅನ್ಸುತ್ತೆ.
ಖಂಡಿತ, ಇದು ಅತ್ಯಂತ ಪ್ರಾಯೋಗಿಕವಾದ ಭಾಗ.
ಇದರ ಅನುಸಂಧಾನ ಹೀಗಿದೆ: ಆ ಭಗವಂತನು ನಮ್ಮ ಬುದ್ಧಿಯನ್ನು ಪ್ರೇರೇಪಿಸಲಿ.
ಯಾವ ರೀತಿ? ಗರ್ಭಾಧಾನದ ಸಮಯದಲ್ಲಿ ಅವನ ಈ ಎಲ್ಲಾ ದೈವಿಕ ಪಾತ್ರಗಳನ್ನ ಸ್ಮರಿಸುವ ಜ್ಞಾನವನ್ನ ನೀಡಲಿ ಮತ್ತು ಶಾಸ್ತ್ರಗಳು ಹೇಳಿರುವ ಅಯೋಗ್ಯ ಕಾಲವನ್ನ ವರ್ಜಿಸುವ ವಿವೇಕವನ್ನ ನೀಡಲಿ.
ಅಂದ್ರೆ ಇದು ಕೇವಲ ಒಂದು ಬೇಡಿಕೆ ಅಲ್ಲ, ಬದಲಾಗಿ ಸರಿಯಾದ ಜ್ಞಾನ ಮತ್ತು ಶಿಸ್ತನ್ನು ಕೊಡು ಅಂತ ಕೇಳಿಕೊಳ್ಳುವುದು. ಇದು ಪ್ರಕ್ರಿಯೆಯಲ್ಲಿ ನಮ್ಮನ್ನು ಕೇವಲ ಸ್ವೀಕರಿಸುವರಾಗಿ ಅಲ್ಲ, ಬದಲಾಗಿ ಪ್ರಜ್ಞಾಪೂರ್ವಕವಾಗಿ ಭಾಗವಹಿಸುವರಾಗಿ ಮಾಡುತ್ತೆ.
ನಿಖರವಾಗಿ. ಅಷ್ಟೇ ಅಲ್ಲ, ಒಂದು ಭಾವನಾತ್ಮಕ ಪ್ರಾರ್ಥನೆಯೂ ಇಲ್ಲಿದೆ. ಹೇಗೆ ಹಿಂದೆ ಕರ್ದಮ ದೇವಹೂತಿ, ದಶರಥ ಕೌಸಲ್ಯ, ವಸುದೇವ ದೇವಕಿಯಂತಹ ಶ್ರೇಷ್ಠ ದಂಪತಿಗಳಿಗೆ ಸತ್ಪುತ್ರರನ್ನು ಅನುಗ್ರಹಿಸಿದೆಯೋ ಹಾಗೆಯೇ ನಮಗೂ ಅನುಗ್ರಹಿಸು ಎಂಬ ಅನುಸಂಧಾನ.
ಹ್ಮ್ ಇದು ನಮ್ಮ ವೈಯಕ್ತಿಕ ಪ್ರಾರ್ಥನೆಯನ್ನು ಒಂದು ದೊಡ್ಡ ಪರಂಪರೆಯ ಭಾಗವಾಗಿಸುತ್ತೆ.
ಹೌದು.
ಹಾಗಾದ್ರೆ ಈ ಎಲ್ಲದರ ಒಟ್ಟು ಸಾರಾಂಶ ಏನು? ಗಾಯತ್ರಿಯಂತಹ ಒಂದು ಸಾರ್ವತ್ರಿಕ ಮಂತ್ರವನ್ನ ಒಂದು ನಿರ್ದಿಷ್ಟವಾದ ಅನುಸಂಧಾನ ಅಥವಾ ಅರ್ಥೈಸುವಿಕೆಯ ಮೂಲಕ ಸಂತಾನ ಪ್ರಾಪ್ತಿಯಂತಹ ಒಂದು ಮಹತ್ವದ ಘಟ್ಟಕ್ಕಾಗಿ ಹೇಗೆ ಒಂದು ಶಕ್ತಿಶಾಲಿ ಮತ್ತು ವೈಯಕ್ತಿಕ ಪ್ರಾರ್ಥನೆಯಾಗಿ ಪರಿವರ್ತಿಸಬಹುದು ಎಂಬುದನ್ನು ಈ ಆಕರವು ತೋರಿಸಿಕೊಡುತ್ತದೆ.
ಹೌದು. ಆಗ ಅದು ಕೇವಲ ಒಂದು ಯಾಂತ್ರಿಕ ಆಚರಣೆಯಾಗಿ ಉಳಿಯುವುದಿಲ್ಲ. ಬದಲಾಗಿ ಆಳವಾದ ಅರಿವಿನ ಮತ್ತು ಅರ್ಥಪೂರ್ಣ ಕ್ರಿಯೆ ಆಗ್ತದೆ. ಏನು ಮಾಡ್ತಿದ್ದೀವಿ ಮತ್ತು ಯಾಕೆ ಮಾಡ್ತಿದ್ದೀವಿ ಅನ್ನೋ ಜ್ಞಾನ ಮತ್ತು ಉದ್ದೇಶ ಯಾವುದೇ ಆಚರಣೆಯ ಶಕ್ತಿಯನ್ನ ಹೆಚ್ಚಿಸುತ್ತೆ ಅನ್ನೋದೇ ಇಲ್ಲಿನ ಪ್ರಮುಖ ಒಳನೋಟ.
ಈ ಗ್ರಂಥವು ಕೇವಲ ಪ್ರಾರ್ಥನೆಯನ್ನು ಹೇಳಿಕೊಡುತ್ತಿಲ್ಲ, ಬದಲಾಗಿ ಒಂದು ಇಡೀ ಒಂದು ಇಕೋಸಿಸ್ಟಮ್ ಅನ್ನೇ ನಮ್ಮ ಮುಂದೆ ತೆರೆದಿಡ್ತಿದೆ. ಜೈವಿಕ ಪ್ರಕ್ರಿಯೆಯಿಂದ ಹಿಡಿದು ಕರ್ಮ ಸಿದ್ಧಾಂತ, ಆಧ್ಯಾತ್ಮಿಕ ತತ್ವಗಳವರೆಗೂ ಎಲ್ಲವನ್ನೂ ಜೋಡಿಸಿ ನಮ್ಮ ಪ್ರಜ್ಞೆಯನ್ನು ಅದರೊಂದಿಗೆ ಬೆಸೆಯಲು ಒಂದು ವಿವರವಾದ ಚೌಕಟ್ಟನ್ನು ಒದಗಿಸುತ್ತಿದೆ.
ನಿಜ. ಇದು ಕೇವಲ ಕೇಳುವುದಲ್ಲ, ಬದಲಾಗಿ ಅರಿಯುವುದು. ಆ ಅರಿವಿನಿಂದ ಮಾಡುವ ಕ್ರಿಯೆಯ ಫಲವೇ ಬೇರೆ.
ಈ ಇಡೀ ಚರ್ಚೆಯಿಂದ ನನ್ನ ಮನಸ್ಸಿನಲ್ಲಿ ಒಂದು ಅಂತಿಮ ಚಿಂತನೆ ಮೂಡ್ತಿದೆ. ಈ ಆಕರವು ಗರ್ಭಾಧಾನದಂತಹ ಒಂದು ಕ್ರಿಯೆಗೆ ಇಷ್ಟು ಆಳವಾದ ಧ್ಯಾನವನ್ನು ಮತ್ತು ಅರ್ಥವನ್ನು ಅನ್ವಯಿಸುವ ಬಗ್ಗೆ ಮಾತಾಡುತ್ತೆ.
ಹ್ಮ್ ಇದು ನಮ್ಮನ್ನು ಒಂದು ದೊಡ್ಡ ಪ್ರಶ್ನೆಯತ್ತ ಕೊಂಡೊಯ್ತದೆ. ಜೀವನದ ಒಂದು ಅಂಶಕ್ಕೆ ಇಂತಹ ಗಹನವಾದ ಕೇಂದ್ರೀಕೃತ ಗಮನವನ್ನು ನೀಡಲು ಸಾಧ್ಯವಾದರೆ ನಮ್ಮ ದೈನಂದಿನ ಇತರ ಯಾವ ಕಾರ್ಯಗಳನ್ನು ಅಥವಾ ನಮ್ಮ ಜೀವನದ ಬೇರೆ ಗುರಿಗಳನ್ನು, ಅದು ನಮ್ಮ ವೃತ್ತಿ ಇರ್ಬೋದು, ಸಂಬಂಧಗಳಿರ್ಬೋದು, ಅವುಗಳ ಹಿಂದಿರುವ ಆಳವಾದ ಶಕ್ತಿಗಳನ್ನು ಅರಿಯುವ ಮತ್ತು ಧ್ಯಾನಿಸುವ ಮೂಲಕ ನಾವು ಪರಿವರ್ತಿಸಬಹುದು.